ಎಲ್ಲರಿಗೂ ನಮಸ್ಕಾರ. ಈ ದಿನ T V nine Kannada ಇದರ ಒಂದು eighth edition of Education Expo twenty twenty five ಇವತ್ತು ಮತ್ತು ನಾಳೆ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ. ಇದು ಹುಬ್ಬಳ್ಳಿ, ಧಾರವಾಡ, ಅವಳಿ ನಗರ ಸೇರಿದಂತೆ ಸುತ್ತಮುತ್ತಲ ಜಿಲ್ಲೆಗಳಿಂದ ಕೂಡ ಇಲ್ಲಿ ವಿದ್ಯಾರ್ಥಿಗಳು, ಪೋಷಕರು, ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳು ಬಂದು ಇಲ್ಲಿ ಸಿಗುವಂಥ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಮೊಟ್ಟ ಮೊದಲನೇದಾಗಿ ಒಂದು Education Expo ಅನ್ನುವಂಥ ಕಾನ್ಸೆಪ್ಟ್ ಏನಿದೆ, ಇದೇ ತುಂಬ ಇಂಟ್ರೆಸ್ಟಿಂಗ್ ಅನ್ನುವಂಥದ್ದು ಎಲ್ಲ ಅರ್ಥ ಮಾಡ್ಕೋಬೇಕು. ಏಕೆಂದರೆ ಯಾವ್ಯಾವ ಶಿಕ್ಷಣ ಸಂಸ್ಥೆಗಳು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದಾವೆ ಮತ್ತು ಆ ಒಂದು ಸಂಸ್ಥೆಗಳಿಗೆ ಪ್ರವೇಶ ಪಡ್ಕೊಳ್ಳೋದು ಯಾವ ರೀತಿ ಅನ್ನುವಂಥ ಒಂದು ನೇರ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ ಈ ಒಂದು Education Expo ಭಾಳ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನಾವೆಲ್ಲ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಡಿಗ್ರಿ ಸೇರುವಂಥ ಸಂದರ್ಭದಲ್ಲಿ ನಮ್ಮ ಹಿರಿಯ ವಿದ್ಯಾರ್ಥಿಗಳು ಅಥವಾ ನಮ್ಮ ಶಿಕ್ಷಕರು ಏನು ರೆಫರೆನ್ಸ್ ಕೊಡ್ತಿದ್ರು ಅದೇ ನಮಗೆ ಅತ್ಯುನ್ನತವಾದ ಮಾಹಿತಿ ಆಗ್ತಿತ್ತು. ಕಾಲೇಜ್ ಕ್ಯಾಂಪಸ್ಸು, ಕಾಲೇಜ್ ಅಡ್ಮಿಷನ್ ಆದಮೇಲೆ ನೋಡುವಂಥ ಸಂದರ್ಭ ಇತ್ತು. ನಾನು ಬಿ ಎಸ್ ಅಗ್ರಿಕಲ್ಚರ್ ಓದಿದ್ದು ಶಿವಮೊಗ್ಗದಲ್ಲಿ ಇರುವಂಥ ಒಂದು ಅಗ್ರಿಕಲ್ಚರ್ ಕಾಲೇಜ್ ಅದು. ಬೆಂಗಳೂರಲ್ಲಿ ಒಂದು ಜಿ ಕೆ ವಿ ಕೆ ಅಂತಿದೆ, ತಾವೆಲ್ಲ ಕೇಳಿರ್ತೀರಿ, ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಅಂತ, ಏರ್ಪೋರ್ಟ್ ರೋಡಲ್ಲಿದೆ. ಸೊ ಅಲ್ಲಿ ಇರುವಂತಹ ಮೇನ್ ಯೂನಿವರ್ಸಿಟಿದೇನಿದೆ ಅಲ್ಲಿ ಅಡ್ಮಿಷನ್ಸ್ಗೆ ಹೋದಂಥ ಸಂದರ್ಭದಲ್ಲಿ ನಮಗೆ ಶಿವಮೊಗ್ಗ ಕ್ಯಾಂಪಸ್ ಅಂತ ಅಲಾಟ್ ಮಾಡಿದ್ರು. ನಂದು ಚಿತ್ರದುರ್ಗ, ಹಂಗಾಗಿ ಸೊ ಅಡ್ಮಿಷನ್ ಆದಮೇಲೆ ಕಾಲೇಜ್ ಪ್ರಾರಂಭ ಆಗುತ್ತೆ ಅನ್ನೋ ಸಂದರ್ಭದಲ್ಲಿ ನಾವು ಕಾಲೇಜು ನೋಡಿದ್ದು. ಆದರೆ ಇವಾಗ ವಿದ್ಯಾರ್ಥಿಗಳಿಗೆ ಬಹಳ ಮುಂಚೆನೇ ಅದು ವರ್ಚುವಲ್ ಪ್ಲ್ಯಾಟ್ಫಾರ್ಮ್ಸಲ್ಲಿರ್ಬೋದು ಅಥವಾ ಈ ರೀತಿ ಎಜುಕೇಷನ್ ಎಕ್ಸ್ಪೋಗಳಲ್ಲಿರ್ಬೋದು, ನೀವು ಯಾವ ಕಾಲೇಜನ್ನು ಆಯ್ಕೆ ಮಾಡ್ಕೋತಿದ್ದೀರಿ, ಆ ಕಾಲೇಜು ರೂಪುರೇಷೆ ಹೇಗಿದೆ, ಅಲ್ಲಿನ ಫೀ ಸ್ಟ್ರಕ್ಚರ್ ಯಾವ ರೀತಿ ಇದೆ, ಅಲ್ಲಿನ ಪ್ಲೇಸ್ಮೆಂಟ್ ಅಪಾರ್ಚುನಿಟೀಸ್ ಯಾವ ರೀತಿ ಇರುತ್ತೆ, ಪ್ರತಿಯೊಂದು ಮಾಹಿತಿಯನ್ನು ನಿಮಗೆ ಸಿಗುವಂಥದ್ದು ಅಂತಂದರೆ ಇದು ಭಾಳ ಉಪ ಉಪಯುಕ್ತವಾದಂಥ ಒಂದು ವೇದಿಕೆ ಅಂತ ನಾನಾದರೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಮೊದಲು ಭಾಳ ಲಿಮಿಟೆಡ್ ನಂಬರ್ ಆಫ್ ಕೋರ್ಸಸ್ ಇತ್ತು. ಮೆಡಿಸಿನ್ ಮಾಡು, ಇಂಜಿನಿಯರಿಂಗ್ ಮಾಡು ಅಥವಾ ಅಗ್ರಿಕಲ್ಚರ್ ಅಲೈಡ್ ಕೋರ್ಸಸ್ ಇತ್ತು. ಆಮೇಲೆ ಬೇರೆ ಫಾರ್ಮಸಿ, ಬೇರೆ ಬೇರೆ ಕೆಲವೇ ಲಿಮಿಟೆಡ್ ಎಡಿಷನ್ಸ್ ಇತ್ತು. ಇವಾಗ ನಾವೆಲ್ಲ ಡಿಗ್ರಿ ಸೇರುವಂಥ ಸಂದರ್ಭದಲ್ಲಿ even B B A, B C A, B B M ಇವೆಲ್ಲ ಏನಿದ್ದಾವೆ ಇವು ಕೂಡ ಇನ್ನು ಯಾವುದೋ ಒಂದೊಂದು ಬೆಂಗಳೂರಲ್ಲಿರುವಂಥ ಕಾಲೇಜಲ್ಲಿದೆ ಫೆಸಿಲಿಟಿ ಅಂತ ಹೇಳ್ತಿದ್ರೆ ಹೊರತು ಎಲ್ಲ ಕಡೆ ಇರಲಿಲ್ಲ. ಆದರೆ ಈಗ ಎಷ್ಟು ಸ್ಟ್ರೀಮ್ ಆಫ್ ಎಜುಕೇಷನ್ ಇದೆ ಅಂತಂದರೆ ಭಾಳಷ್ಟು ಸ್ಪೆಷಲೈಸ್ಡ್ ಫೋಕಸ್ ಇರುವಂಥದ್ದು, ಪ್ಲೇಸ್ಮೆಂಟ್ ಅಪಾರ್ಚುನಿಟಿ ಇರುವಂಥದ್ದು, ಮತ್ತು ಕೋರ್ಸಸ್ ಜೊತೆಗೆ ನೀವು ಪ್ರಾಕ್ಟಿಕಲಿ ಫೀಲ್ಡಲ್ಲಿ ನಿಮ್ಮನ್ನು ರಿಕ್ರೂಟ್ ಮಾಡ್ಕೋಬೇಕು ಅಂದರೆ ಯಾವೆಲ್ಲ ಅಡಿಷ್ನಲ್ ಸ್ಕಿಲ್ಸ್ ನಿಮ್ಮಲ್ಲಿರಬೇಕು, ನಿಮ್ಮಲ್ಲಿ ಏನೇನು ಅಡಿಷ್ನಲ್ ಕ್ವಾಲಿಟೀಸ್ ಇರಬೇಕು, ಅದನ್ನೆಲ್ಲ ಇನ್ಫ್ಯೂಸ್ ಮಾಡುವಂಥ ವ್ಯವಸ್ಥೆ ಕ್ಯಾಂಪಸ್ ಒಳಗಡೆನೇ ನಡೆಯುತ್ತೆ. ನಮ್ಮ ಬ್ಯಾಚ್ಮೇಟ್ಸ್ ಎಲ್ಲ ಇಂಜಿನಿಯರಿಂಗ್ ಮುಗಿಸಿದಂಥ ಸಂದರ್ಭದಲ್ಲಿ ಬೆಂಗಳೂರಿಗೆ ಹೋಗ್ಬಿಟ್ಟು ಒಂದು ಆರು ತಿಂಗಳು ವರ್ಷ ಸಪ್ರೇಟ್ ಕೋರ್ಸಸ್ ಮಾಡ್ತಾಯಿದ್ರು. ಸಪ್ರೇಟ್ ಕೋರ್ಸಸ್ ಮಾಡಿ ಆಮೇಲೆ ಅಡಿಷ್ನಲ್ ಕೋರ್ಸಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಇಂಟರ್ವ್ಯೂಗೆ ಹೋಗುವಂಥ ವ್ಯವಸ್ಥೆ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾನು ಗಮನಿಸ್ತಿರುವಂಥದ್ದು, ನೀವು ಡಿಗ್ರಿ ಸೇರ್ಕೊಂಡು ಫಸ್ಟ್ ಇಯರಿಂದಲೇ ಅಡಿಷ್ನಲ್ ಕೋರ್ಸಸ್ ಮಾಡಲಿಕ್ಕೆ ಮಕ್ಕಳು ಸ್ಟಾರ್ಟ್ ಮಾಡ್ತಾರೆ, ವಿದ್ಯಾರ್ಥಿಗಳು. ಸೊ ನೀವು ಡಿಗ್ರಿ ಮುಗಿಸೋವಂಥ ಹಂತದಲ್ಲಿ ಯಾವುದೇ ಒಂದು ಕಂಪನಿಯಲ್ಲಿ ಯಾವುದೇ ಒಂದು ಪ್ರಿಯಾರಿಟಿ ಇದ್ದರೂ ಕೂಡ ಅದನ್ನು ಫುಲ್ಫಿಲ್ ಮಾಡಿಕೊಂಡು ಇಂಟರ್ವ್ಯೂಗೆ ಅಪಿಯರ್ ಆಗುವಂಥದ್ದು ಮತ್ತು ನಿಮ್ಮ ಕೆಲಸಕ್ಕೆ ಹೋಗುವಂಥದ್ದು ಆಗ್ತಾಯಿದೆ ಅಂತಂದರೆ ಅದು ಭಾಳ ಖುಷಿಯಾಗುತ್ತೆ. ಮತ್ತು ನಮ್ಮ ವಿದ್ಯಾರ್ಥಿಗಳು, ಪೋಷಕರು ಎಲ್ಲರೂ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ದಾರೆ ಅನ್ನುವಂಥದ್ದು ಭಾಳ ಒಳ್ಳೆಯ ವಿಷಯ. ಮೊದಲೊಂದು ಕಾಲ ಇತ್ತು, ಒಂದು ಭಾಳ ದೂರ ಅಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಕೆಳಗೆ ಊರಲ್ಲಿ ನೀರಾವರಿ ಜಮೀನಿದೆ ಅಂತ ಹೇಳಿಬಿಟ್ರೆ ಅಥವಾ ಬೆಳೆ ಚೆನ್ನಾಗಿ ಬೆಳೀತಾರೆ, ಸ್ವಲ್ಪ ಮಾದರಿ ಕೃಷಿಕರು ಅಥವಾ ಒಂದು ಒಳ್ಳೆ ಕೃಷಿ ಮಾಡ್ತಾರೆ ಅಂತಂದರೆ ತಂದೆ ತಾಯಿಗಳೇ ಹೇಳ್ತಿದ್ರು, ಏ ನಿನಗೆ ಎಷ್ಟು ಸಂಬಳ ಬರುತ್ತೆ, ಏನು ತಿಂಗಳ ಹತ್ತು ಸಾವಿರ ರೂಪಾಯಿ ಕೊಡ್ತಾರಾ, ವರ್ಷ ಎಲ್ಲ ಕೊಟ್ಟರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ, ಅಷ್ಟು ನಾನೇ ಕೊಡ್ತೀನಿ, ಇಲ್ಲಿ ಹೊಲದಲ್ಲಿ ನಮ್ಮ ಕಣ್ಣೆದುರಿಗೆ ಇದ್ಬಿಡು, ಹೊಲದಲ್ಲಿ ದುಡ್ಕೊಂಡು ಅಂತ ಹೇಳ್ತಾಯಿದ್ರು. ಆದರೆ ಇವಾಗ ನಾವು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇರುವಂಥದ್ದು, ಹಳ್ಳಿ ಬಿಡಿ, ಒಂದು ರಿಮೋಟ್ ಕುಗ್ರಾಮದಲ್ಲಿರುವಂತಹ ಪೋಷಕರಿಗೂ ಕೂಡ ಮಕ್ಕಳು ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡ್ಕೋಬೇಕು ಅನ್ನುವಂಥದ್ದು ಅವರ ಅತ್ಯಂತ ಅತ್ಯಂತ ಮೂಲಭೂತ ಆದ್ಯತೆಯಾಗಿ ಇವತ್ತು ಪರಿವರ್ತನೆ ಆಗಿದೆ. ಮನೆ ಕಟ್ಟೋದು ಲೇಟ್ ಆದರೂ ಪರವಾಗಿಲ್ಲ, ಗಾಡಿ ತೊಗೊಳೋದು ಲೇಟ್ ಆದರೂ ಪರವಾಗಿಲ್ಲ, ಸೈಟ್ ತೊಗೊಳೋದು ಲೇಟ್ ಆದರೂ ಪರವಾಗಿಲ್ಲ, ಒಡವೆ ವಸ್ತ್ರಗಳು ಮಾಡಿಸ್ಕೊಳೋದು ಲೇಟ್ ಆದರೂ ಪರವಾಗಿಲ್ಲ, ಮಕ್ಕಳ ಶಿಕ್ಷಣಕ್ಕೆ ಏನೇ ಕಷ್ಟ ಆದರೂ ಪರವಾಗಿಲ್ಲ, ಎಷ್ಟೇ ಸಮಸ್ಯೆ ಆದರೂ ಪರವಾಗಿಲ್ಲ, ನಾವು ಒಂದು ಪೂರಕವಾದ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪೋಷಕರೆಲ್ಲ ಮಾನಸಿಕವಾಗಿ ಸಿದ್ಧರಾಗಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಂತೂ ಕರ್ನಾಟಕ ಒಂದು ಭಾಳ ದೊಡ್ಡ ಎಜುಕೇಷನ್ ಹಬ್ ಆಗಿದೆ. ಇಲ್ಲಿ ಕೇವಲ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಬರೋದಷ್ಟೇ ಅಲ್ಲ, ಭಾರತ ದೇಶದಷ್ಟೇ ಅಲ್ಲ, ನಮ್ಮ ಪ್ರಪಂಚದ ಎಲ್ಲ ದೇಶಗಳಿಂದ ಇವತ್ತು ಬೆಂಗಳೂರು ಸೇರಿದಂತೆ ಹುಬ್ಳಿ, ಧಾರವಾಡ, ಬೆಳಗಾಂ, ದಾವಣಗೆರೆ, ಗುಲ್ಬರ್ಗ, ಮೈಸೂರು, ತುಮಕೂರು, ಯಾವುದೇ ಒಂದು ಊರ ಹೆಸರಿಸಿದ್ರೂ ಅಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಕೂಡ ಈ ದಿನಗಳಲ್ಲಿ ಇರುವಂಥದ್ದು ನಮಗೆ ನೋಡಲಿಕ್ಕೆ ಸಿಗುತ್ತೆ.